ನಾವೆಲ್ಲ ಭಕ್ತಿ ಮಾಡುವಾಗ ಶಿವನನ್ನು ಪೂಜೆ ಮಾಡ್ತೀವಿ ಲಿಂಗದ ರೂಪದಲ್ಲಿ, ಮತ್ತೆ ದೇವತೆಗಳನ್ನು ಪೂಜೆ ಮಾಡ್ತೀವಿ ರಾಧಾ ಕೃಷ್ಣ ಲಕ್ಷ್ಮೀ ನಾರಾಯಣ ದೇವಿ ದೇವತೆಗಳು. ಈಗ ದೇವತೆಗಳಿಗೆ ನಮ್ಮಂಗೆ ನಿಮಗೆ ಶರೀರ ಐತ ಇಲ್ಲೋ? ಐತಲ್ಲ. ಯಾರಿಗೆ ಶರೀರ ಐತಲ್ಲ ಅವ್ರು ಆಕಾಶದಲ್ಲಿದ್ದಾರಾ, ನೆಲದ ಕೆಳಗಡೆ ಇದ್ದಾರಾ? ಹಾಗಾದ್ರೆ ಭೌತಿಕ ದೇಹ ಇದೆ ಅಂದ್ರೆ ದೇಹದ ಜಗತ್ತು ಬೇಕೇ ಬೇಕು. ಹಾಗಾದ್ರೆ ದೇವತೆಗಳು ಬೇರೆ ಯಾರು ಅಲ್ಲ, ನಾವೇ ಮನುಷ್ಯಾತ್ಮರು. ನಾವೇ ಮನುಷ್ಯಾತ್ಮರು 5000 ವರ್ಷಗಳ ಹಿಂದೆ ಇದೇ ಭಾರತ ಭೂಮಿಯಲ್ಲಿ ದೈವಿ ಗುಣಗಳಿಂದ ಸಂಪನ್ನವಾಗಿದ್ವಿ. ಮನುಷ್ಯಾತ್ಮನಲ್ಲಿ ದೈವತ್ವ ಇದ್ದಾಗ ಸೃಷ್ಟಿ ಸಮೃದ್ಧವಾಗಿರುತ್ತೆ. ಅದಕ್ಕೆ ವೈಕುಂಠ ಸ್ವರ್ಗ ಅಂತ ಹೇಳಿದ್ರು. ಇದು ಕಲ್ಪನೆಯಲ್ಲ, ವಾಸ್ತವ ಸತ್ಯ, ನಮ್ಮದೇ ಆಗಿರ್ತಕ್ಕಂಥ ಜೀವನ ಚರಿತ್ರೆ. ಹಾಗಾದ್ರೆ ಸತ್ಯುಗ ಮುಗಿಸಿ, ತ್ರೇತಾಯುಗ ಮುಗಿಸಿ, ದ್ವಾಪರಿಗ ಮುಗಿಸಿ ಈಗೆಲ್ಲಿದ್ದೀವಿ? ಹಾಗಾದ್ರೆ ಅಲ್ಲೂ ಮನುಷ್ಯರು, ಇಲ್ಲೂ ಮನುಷ್ಯರು, ಅಲ್ಲೂ ಪ್ರಕೃತಿ, ಇಲ್ಲೂ ಪ್ರಕೃತಿ. ಆದ್ರೆ ಪ್ರಕೃತಿ ಪ್ರದೂಷಣೆಯಾಗಿದೆ, ಮನುಷ್ಯಾತ್ಮರಲ್ಲಿ ಅಶಾಂತಿ, ದುಃಖ. ಭೌತಿಕ ರೂಪದಲ್ಲಿ ಬಹಳ ಸಂಪತ್ತು, ಆದ್ರೆ ಆಧ್ಯಾತ್ಮಿಕ ಸಂಪತ್ತಿಲ್ಲ. ಅದಕ್ಕೆ ಎಲ್ಲಿ ನೋಡಿದ್ರು ಕೂಡ ಅಶಾಂತಿ, ದುಃಖ, ಕೊಲೆ, ಸುಲಿಗೆ, ಯುದ್ಧ, ಕಾಲ ಕ್ಲೇಶಗಳು. ಅದಕ್ಕೆ ಹೇಳಿದ್ರು, ತಲೆ ತಲೆಗೆ ಬಡಿದಾಟ, ತಲೆಗೊಬ್ಬತ ಹಿರಿಯ ಕೊಲೆಗೆಲಸವಾಗಿ ದಿನ ಕೂಲಿ, ಇನ್ನೇನು ಕಲಿಕಾಲ ಮಹಿಮೆ ಸರ್ವಜ್ಞ. ಕೂಲಿ ಕೊಟ್ಟು ಕೊಲೆ ಮಾಡಿಸೋ ಸಮಯ, ಅದಕ್ಕಿಂತ ಕಲಿಕಾಲ ಎಷ್ಟು ವರ್ಣನೆ ಮಾಡಲಿ. ನರಕ ಅಂದ್ರೆ ಮತ್ತೊಂದೆಲ್ಲೋ ಲೋಕ ಇಲ್ಲ, ಈಗಿರ್ತಕ್ಕಂಥ ದುಃಖದ ಪ್ರಪಂಚ. ಹಾಗಾದ್ರೆ ಅನೇಕ ಜಾತಿ, ಮಠ, ಪಂಥ, ಧರ್ಮ, ಭಕ್ತಿ, ಪೂಜೆ, ಸಾಧು ಸಂತರು, ಮಹಾತ್ಮರು, ಮಠಗಳು, ಮಂದಿರಗಳು ದಿನದಿನಕ್ಕೂ ಜಾಸ್ತಿ. ಆದ್ರೆ ಜಗತ್ತು ಯಾವ ಕಡೆ ಹೋಗ್ತಾ ಐತೆ? ವಿನಾಶದ ಕಡೆಗೆ. ಈಗ ಯಾರು ರಕ್ಷಕರಿರುವಾಗ ಪರಮಾತ್ಮ ಶಿವನ ಜಗತ್ತಿಗೆ ಬಂದ್ಬಿಟ್ಟು ಜ್ಞಾನ ಹೇಳ್ತಾರೆ. ಅದಕ್ಕೆ ಹೇಳಿದ್ರು, ಕಾಲ ಧರ್ಮಕ್ಕೆ ಬಳಿಸಾರೆ ಶಿವ ಇಳದಿಳೆಗೆ ಬಂದು ಸರಿಪಡಿಸಿ ಸಜ್ಜನರ ಉಳಿಸುವನು ಸರ್ವಜ್ಞ. ಧರ್ಮ ಕಳಿಗಾಲ ಬಂದಾಗ ಶಿವನು ಇಳೆಗೆ ಬರ್ತಾನಂತ ಅವತ್ತು ಹೇಳಿದ್ರು. ಈಗ ಅವನೇ ಬಂದು ಕಾರ್ಯ ಮಾಡ್ತಾರೆ. ಭಗವಂತ ಎಷ್ಟು ಶ್ರೇಷ್ಠನೋ ಕೊಡ್ತಕ್ಕಂಥ ಜ್ಞಾನ ಅಷ್ಟೇ ಶ್ರೇಷ್ಠ. ಆ ಜ್ಞಾನದಿಂದ ಮುಂದೆ ಬರ್ತಕ್ಕಂಥ ದಿನಗಳು ಅಷ್ಟೇ ಶ್ರೇಷ್ಠ. ದಿನ ಕಳೆದ ದಿನ ಬರುತ್ತಾ ಇಲ್ವಾ? ಬರ್ತೈತೆ. ವಾರ ಕಳೆದ ಮೇಲೆ, ತಿಂಗಳು ಕಳೆದ ಮೇಲೆ, ವರ್ಷ ಕಳೆದ ಮೇಲೆ, ಯುಗ ಕಳೆದ ಮೇಲೆ. ಹಂಗಾರೆ ಸತ್ಯುಗ ಮುಗಿಸಿದೀವಿ, ತ್ರೇತಾಯುಗ ಮುಗಿಸಿದೀವಿ, ದ್ವಾಪರಿಗ ಮುಗಿಸಿದೀವಿ, ಈಗ ಎಲ್ಲಿದ್ದೀವಿ? ಕಲಿಯುಗ. ಇದು ಕೂಡ ಹಾಗೆ ಇರೋದಿಲ್ಲ. ಅತಿ ಆದ್ಮೇಲೆ ಅಂತ್ಯ ಆಗ್ಲೇಬೇಕು, ಹುಟ್ಟಿದ ಮೇಲೆ ಸಾಯಲೇಬೇಕು, ಬೆಳಕು ಹರಿದೈತೆ ರಾತ್ರಿ ಆಗ್ಲೇಬೇಕು. ಇವತ್ತು ರಾತ್ರಿ ಬರ್ತೈತಾ? ಬರ್ತೈತಾ? ಇವತ್ತು ಬರ್ತೈತಾ? ಬರ್ದಿದ್ದಾಗ ಮಾಡಕ್ ಬರ್ತೈತಾ? ಬರ್ತದೆ. ಹಾಗಾದ್ರೆ ಬಂದಿದ್ದ ಹಾಗೆ ಇರುತ್ತಾ? ಇಲ್ಲ. ರಾತ್ರಿ ಹೋದ್ಮೇಲೆ ರಾತ್ರಿ ಬರುತ್ತೋ ಹಗಲು ಬರುತ್ತೋ? ಹಾಗಾದ್ರೆ ಕಲಿಕಾಲ ಅಂತಕ್ಕಂಥ ರಾತ್ರಿ ಮುಗಿದ್ಮೇಲೆ ಮತ್ತೆ ಕಲಿಕಾಲ ಬರೋದಿಲ್ಲ, ಸತ್ಯಯುಗ ಬರುತ್ತೆ. ಸತ್ಯಕಾಲ ಕಾಲ ತರ್ಲಿಕ್ಕೆ ಬೇಕಾಗಿರ್ತಕ್ಕಂಥ ಜ್ಞಾನವನ್ನ ಸತ್ಯಂ ಶಿವಂ ಸುಂದರಂ ಪರಮಾತ್ಮ ಹೇಳ್ತಾರೆ.